ಮಧ್ವಾಚಾರ್ಯಾಣಾಂ अस्माकं भारतीयसंस्कृतेः यदुपायनं वर्तते तत् केनापि वर्णितुं न शक्यते। यतः शास्त्रविभागे वेदमधिकृत्य, पुराणानि अधिकृत्य, महाभारतमधिकृत्य एवं रूपेण भारतीयसंस्कृतेः मूलम् इति यद्वर्तते तत्सर्वं स्वीकृत्य मध्वाचार्यैः निर्णयरूपेण ग्रन्थाः विरचिताः वर्तन्ते। अतः अस्माभिः मध्वाचार्याणां साहित्यिक सांस्कृतिक उपकारं स्मृत्वा स्मृत्वा
ದಾರ್ಶನಿಕ ಪ್ರಪಂಚಕ್ಕೆ ಮಧ್ವಾಚಾರ್ಯರ ಕೊಡುಗೆ ಬಹಳ ವಿಶಿಷ್ಟವಾಗಿದೆ. ಭಕ್ತಿ ಒಂದು ಪಂಥದ ಮೂಲಕ ಭಕ್ತಿ ಮಾರ್ಗದಲ್ಲಿ ವಿಶ್ವಾದ್ಯಂತ ಜನಗಳನ್ನು ಪ್ರೇರಿಸಿದಂತಹ ಶ್ರೀ ಮಧ್ವಾಚಾರ್ಯರ ಒಂದು ಸ್ಮರಣಾರ್ಥವಾಗಿ ಏನು ಅಂಚೆ ಚೀಟಿ ಬಿಡುಗಡೆ ಆಗ್ತಾ ಇದೆ, ಬಹಳ ಸಂತಸ ಸಂಗತಿ. ಹಾಗೆಯೇ ನಾಳೆಯ ದಿನ ನಮ್ಮ ಪುತ್ತಿಗೆ ಮಠದ ಶ್ರೀಪಾದರಾದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ನಕ್ಷತ್ರವೂ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಈ ಅಂಚೆ ಚೀಟಿ ಬಿಡುಗಡೆ ಆಗುವಂತಹ ಒಂದು ಸಂದರ್ಭ ಸಮಯೋಚಿತವಾಗಿದೆ. ನಮ್ಮ ಪುತ್ತಿಗೆ ಶ್ರೀಪಾದರು ವಿಶ್ವಾದ್ಯಂತ ಸಂಚಾರ ಮಾಡಿ ಮಧ್ವಾಚಾರ್ಯರ ತತ್ವಗಳನ್ನು ವಿಶ್ವದ ಮೂಲೆ ಮೂಲೆಗಳಿಗೆ ಮುಟ್ಟಿಸಿದ್ದಾರೆ. ಬಹಳ ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದಾರೆ. ಹಾಗಾಗಿ ಅವರ ಜನ್ಮ ನಕ್ಷತ್ರದಂದೇ ಅಂಚೆ ಚೀಟಿ ಬಿಡುಗಡೆ ಆಗ್ತಾ ಇರುವಂಥದ್ದು ಬಹಳ ಸಮಯೋಚಿತವಾಗಿದೆ.
ಪುತ್ತಿಗೆ ಶ್ರೀಪಾದಂಗಳವರು ತಮ್ಮ ನಾಲ್ಕನೆಯ ಪರ್ಯಾಯದಲ್ಲಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಅಂಚೆ ಚೀಟಿಯನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡುತ್ತಿರುವುದು ಅಭಿನಂದನೀಯವಾದದ್ದು.
ಉಡುಪಿ ಶ್ರೀಕೃಷ್ಣನ ಪರ್ಯಾಯಪೀಠಾಧೀಶ್ವರರಾದ ಶ್ರೀ ಸುಗುಣೇಂದ್ರ ಶ್ರೀಪಾದಂಗಳವರ 64ನೆಯ ಈ ಜನ್ಮದ ನಕ್ಷತ್ರ ದಿವಸ ಸುಸಂದರ್ಭದಲ್ಲಿ ಮಾಧ್ವರಾದ ನಮ್ಮೆಲ್ಲರಿಗೂ ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರ ಭಾವಚಿತ್ರದಿಂದ ಕೂಡಿದ ಆ ಅಂಚೆ ಚೀಟಿಯು ಉದ್ಘಾಟನೆ ಆಗುವುದು ನಮ್ಮೆಲ್ಲರ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ.
Madhvacharya is the greatest philosopher of the universe to show the path of liberation to the humanity. His contribution to the field of literature, music, dance, lexicography, and the total welfare of the society is so great.
His philosophy is much superior. His epistemology has no match at all. His ontology is really fantastic. He is a philosopher par excellence. His thoughts are so systematic and scientific and well above the science of our own times.
ಭಾರತದ ದಾರ್ಶನಿಕರ ಪಟ್ಟಿಯಲ್ಲಿ ಅತ್ಯಂತ ವಿಶಿಷ್ಟವಾದ ಸ್ಥಾನವನ್ನು ಹೊಂದಿರುವಂತಹ ಶ್ರೀ ಮಧ್ವಾಚಾರ್ಯರ ಬದುಕು ಬಹುಶಃ ಈ ದೇಶದಲ್ಲಿ ಸ್ವಲ್ಪ ಆಲೋಚನೆ ಮಾಡಿ ತಿಳಿದವರಿಗೆ ಅತ್ಯಂತ ಉಪಯುಕ್ತವಾದ ಮಾರ್ಗದರ್ಶನ ಮಾಡುವಂಥದ್ದು. ಅವರ ಬರೆಹ ಮತ್ತು ಬದುಕು ಎರಡೂ ಕೂಡ ಅತ್ಯಂತ ಸಮಾನವಾದ ಸ್ಥಿತಿಯಲ್ಲಿ ಸಾಗಿರುವಂಥದ್ದು. ಅಂತಹ ಅನೇಕ ದಾರ್ಶನಿಕರ ನಡುವೆ ವಿಶಿಷ್ಟವಾದ ರೀತಿಯ ಕೊಡುಗೆಯನ್ನು, ಬದುಕಿಗೆ ಒಂದು ಸುಂದರವಾದ ಅರ್ಥವನ್ನು ಕಲ್ಪಿಸುವಂತಹ ಅವರ ಕುರಿತಾದ ಭಾರತ ಸರ್ಕಾರ ಬಿಡುಗಡೆ ಮಾಡಲಿಕ್ಕಿರುವಂತಹ ಅಂಚೆ ಚೀಟಿ ನಾಳೆ ಪರ್ಯಾಯ ಪುತ್ತಿಗೆ ಮಠದ ಅವಧಿಯಲ್ಲಿ, ಅಂದರೆ ಪರ್ಯಾಯ ಪೂಜಾ ವ್ಯವಸ್ಥೆಯ ಅವಧಿಯಲ್ಲಿ, ವಿಶ್ವಗೀತಾ ಪರ್ಯಾಯದ ಅವಧಿಯಲ್ಲಿ ಬಿಡುಗಡೆ ಆಗ್ತಾ ಇದೆ.
ನಮ್ಮ ಗುರುಗಳಾದ ಸುಗುಣೇಂದ್ರ ತೀರ್ಥರ 64ನೆಯ ವರ್ಷದ ಈ ಸಂದರ್ಭದಲ್ಲಿ ಜಗದ್ಗುರು ಮಧ್ವಾಚಾರ್ಯರನ್ನ ನೆನಪಿಸಿಕೊಂಡು ಅಂಚೆ ಇಲಾಖೆ ಒಂದು ಸ್ಟ್ಯಾಂಪನ್ನು ಹೊರಡಿಸಿದೆ. ಅದು ಕೆಲವರಿಗೆ ಪ್ರೇರಣೆಯಾಗಿ ಆಚಾರ್ಯರನ್ನ ತಿಳ್ಕೊಳ್ಬೇಕು ಅಂತನ್ನುವ ಕುತೂಹಲ ಮೂಡಿ ಆಚಾರ್ಯರನ್ನ ಹಾಗೆ ಓದಿ ಆನಂದವನ್ನು ಅನುಭವಿಸಲಿ ಅಂತನ್ನೋದು ನಮ್ಮ ಆಶಯ.
ವೇದವ್ಯಾಸರ ಸಮಸ್ತ ಕೃತಿಗಳನ್ನು ನಮಗೆ ಕೊಡಬೇಕು ಹೇಳುವ ಉದ್ದೇಶದಿಂದ ಅವತರಿಸಿದ ಪುಣ್ಯಭೂಮಿ. ಹನುಮಂತನಾಗಿ ರಾಮದೇವರ ಸೇವೆಯನ್ನು ಮಾಡಿದ್ದಾರೆ. ಭೀಮಸೇನನಾಗಿ ಕೃಷ್ಣದೇವರಿಗೆ ಭೀಮಸೇನ ಸಮೋನಾಸ್ತಿ ಸೇನೆಯೋರುಭಯೋರಪಿ ಪಾಂಡಿತ್ಯೇಚ ಪಟುತ್ವೇಚ ಶೂರತ್ವೇಪಿ ಬಲೇಪಿ ಚ ಅಂತ ಭೀಮಸೇನನಾಗಿ ಇಡೀ ಮಹಾಭಾರತದಲ್ಲಿ 100 ಜನ ಕೌರವರ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡಿದ ವಿಶಿಷ್ಟವಾದ ಶಕ್ತಿ. ಅವರೇ ಕಲಿಯುಗದಲ್ಲಿ ನಮ್ಮ ನಿಮ್ಮ ಕಾಲದಲ್ಲಿ 800 ವರ್ಷಗಳ ಹಿಂದೆ ಪಾಜಕ ಕ್ಷೇತ್ರ ಅಂತ, ಪವಿತ್ರಂ ಪಾಜಕ ಕ್ಷೇತ್ರಂ ಕೋನ ಸೇವೇತ ಕೋವಿದ ಅಂತ ಹೇಳಿ ವಾಯುದೇವರು ನಮ್ಮ ಉಡುಪಿಯಲ್ಲಿರ್ತಕ್ಕಂತಹ ಪುರಾತನ ದೇವಸ್ಥಾನ ಅನಂತಾಸನ ದೇವರ ಸನ್ನಿಧಾನದಲ್ಲಿ ಬಂದು ತಾನು ಪಾಜಕದಲ್ಲಿ ಅವತರಿಸಿ ಲೋಕವನ್ನು ಉದ್ಧಾರ ಮಾಡಿದ್ದಾರೆ. ಯಾವ ಮಧ್ವಶಾಸ್ತ್ರ, ಮಧು ಅಂತ ಹೇಳಿದರೆ ಜೇನು, ಜೇನಿನಂತಹ ಶಾಸ್ತ್ರ ವೇದವ್ಯಾಸರಿಗೆ ಅಭಿಮತವಾದ ವಿಶಿಷ್ಟವಾದ ಒಂದು ಶಾಸ್ತ್ರವನ್ನು ಸಾಮಾನ್ಯ ಜನರಿಗೂ ಕೂಡ ಕೊಟ್ಟು ಅತಿ ಸುಲಭವಾಗಿರತಕ್ಕಂತಹ ಭಾಷೆಯಲ್ಲಿ ಕೊಟ್ಟು ಪಂಡಿತರಿಗೂ ಕೂಡ ತಿಳ್ಕೊಳ್ಳಿಕ್ಕೆ ಅಸಾಧ್ಯವಾಗಿರತಕ್ಕಂತಹ ದೊಡ್ಡ ಒಂದು ಸಂಸ್ಕೃತ ಸಾಹಿತ್ಯದಲ್ಲಿ 37 ಗ್ರಂಥಗಳನ್ನು ವಿಶೇಷವಾಗಿ ಮಾಡಿ, ನೂರಾರು ಸ್ತೋತ್ರಗಳನ್ನು ಮಾಡಿ, ದ್ವಾದಶ ಸ್ತೋತ್ರದಂತಹ ಸುಂದರವಾದ ಕೃತಿಗಳನ್ನು ಮಾಡಿ ಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠೆ ಮಾಡಿದ ವಿಶಿಷ್ಟವಾದ ಚೇತನ.
ಎಲ್ಲೆಡೆಯೂ ಕೂಡ ಪ್ರಸಾರ ಮಾಡಿರ್ತಕ್ಕಂಥ ಮತತ್ರಯಾಚಾರ್ಯರು ಆಸ್ತಿಕ್ಯವನ್ನು ಪ್ರಪಂಚದೆಲ್ಲೆಡೆಯಲ್ಲಿಯೂ ಕೂಡ ಪಸರಿಸತಕ್ಕಂಥವರಾಗಿದ್ದಾರೆ. ಅದರಲ್ಲೂ ಕೂಡ ಮಧ್ವಾಚಾರ್ಯರು ಕರ್ನಾಟಕ ರಾಜ್ಯದವರಾಗಿದ್ದು ಕನ್ನಡ ನಾಡಿನ ಹೆಮ್ಮೆಯ ಕೀರ್ತಿವಂತರಾದ ವ್ಯಕ್ತಿಗಳಾಗಿರ್ತಕ್ಕಂಥವರಾಗಿದ್ದಾರೆ. ಹರಿಸಿದ ಮಧ್ವಾಚಾರ್ಯರ ಬಗ್ಗೆ ಇದುವರೆಗೂ ಒಂದು ಅಂಚೆ ಚೀಟಿ ಇರಲಿಲ್ಲ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರ ಬದ್ದ ಹಾಗೆ ಮಧ್ವಾಚಾರ್ಯರ ಬಗ್ಗೆ ಒಂದು ಅಂಚೆ ಚೀಟಿ ಇರಲಿಲ್ಲ. ಆದರೆ ವಿಶ್ವಗೀತಾ ಪರ್ಯಾಯವನ್ನಾಗಿ ಮಾಡಿ, ಇಡೀ ಉಡುಪಿಯನ್ನು ಆಕರ್ಷಣೆಯ ಕೇಂದ್ರವನ್ನಾಗಿ ಮಾಡಿ, ಪ್ರತಿಯೊಂದು ದಿನವೂ ಸಂಭ್ರಮ, ಉತ್ಸಾಹ, ಸಂತೋಷಗಳಿಂದ ಮೆರೆಯುವ ಸಾಂಸ್ಕೃತಿಕ ಕೇಂದ್ರವಾಗಿ ಉಡುಪಿ ಆಗಿರ್ತಕ್ಕಂಥದ್ದಾಗಿದೆ. ಅಂತಹ ಮಧ್ವಾಚಾರ್ಯರು ಕೃಷ್ಣನನ್ನು ಪ್ರತಿಷ್ಠಿಸಿದ ಆ ನಾಡಿನಲ್ಲಿ ಅಂಚೆ ಚೀಟಿಯ ಬಿಡುಗಡೆ ಕಾರ್ಯಕ್ರಮ ಅನ್ನೋದು ಪುತ್ತಿಗೆ ಮಠಾಧೀಶರಾಗಿರ್ತಕ್ಕಂಥ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರ ಜನ್ಮ ನಕ್ಷತ್ರದ ಒಂದು ಶುಭ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇರೋದು ನಿಜವಾಗಿ ಎಲ್ಲ ಕನ್ನಡ ನಾಡಿನ ಪುತ್ರರು ಕೂಡ ಹೆಮ್ಮೆ ಪಡ್ತಕ್ಕಂಥ ಸಂಗತಿಯಾಗಿದೆ.
ಕರ್ನಾಟಕ ರಾಜ್ಯದ ಅದ್ವಿತೀಯ ಕೊಡುಗೆ ಮಾಧ್ವದರ್ಶನ. ಇತರ ಮತಾಚಾರ್ಯರಿಗೆ ಸಿಕ್ಕ ಸ್ಥಾನ ಮಾನ ಗೌರವಗಳು ಶ್ರೀ ಮಧ್ವಾಚಾರ್ಯರಿಗೂ ಸಿಗಬೇಕಾದ್ದು ನ್ಯಾಯಯುತ. ಇತರ ಮತಾಚಾರ್ಯರಿಗೆ ಅವರ ಸ್ಮಾರಕವಾಗಿ ಅಂಚೆ ಚೀಟಿ ಮುಂತಾದ ಅನೇಕ ರೀತಿಯ ಗೌರವವನ್ನು ಸರ್ಕಾರ ಅರ್ಪಿಸಿದೆ. ಈ ದೃಷ್ಟಿಯಿಂದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಬೇರೆ ಬೇರೆ ಸಂಸ್ಥೆಗಳ ಸಹಕಾರವನ್ನು ಪಡೆದು ಮಧ್ವಾಚಾರ್ಯರ ಅಂಚೆ ಚೀಟಿಯ ಬಿಡುಗಡೆಯನ್ನು ದಿನಾಂಕ 30ರಂದು ಉಡುಪಿಯಲ್ಲಿ ತಮ್ಮ ಪರ್ಯಾಯದ ಅವಧಿಯಲ್ಲಿ ನೆರವೇರಿಸೋದು ನಮ್ಮ ಮಾಧ್ವ ಸಮಾಜದ ಹೆಮ್ಮೆಯ ವಿಷಯ.
ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಸಂಸ್ಮರಣೆಗಾಗಿ ಅಂಚೆ ಚೀಟಿಯನ್ನು ನಮ್ಮ ಭಾರತ ಸರ್ಕಾರ ಅಂಚೆ ಇಲಾಖೆಯ ಮೂಲಕ ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಇದು ದೇಶಕ್ಕೆ, ನಾಡಿಗೆ, ನಮ್ಮ ಸಂಸ್ಕೃತಿಗೆ ಸಂದಂಥ ದೊಡ್ಡ ಮನ್ನಣೆ ಅಂತ ನಾವು ಭಾವಿಸಬೇಕು. ಶ್ರೀಮನ್ ಮಧ್ವಾಚಾರ್ಯರು ಆ ಕಾಲದಲ್ಲಿಯೇ ಆಸೇತು ಹಿಮಾಚಲ ಪರ್ಯಂತ ಸಂಚಾರ ಮಾಡಿ ಭಕ್ತಿ ಪಂಥವನ್ನು ಪುನರುಜ್ಜೀವನಗೊಳಿಸಿದಂಥ ಮಹಾನುಭಾವರು. ಶ್ರುತಿ ಸ್ಮೃತಿಗಳ ಮೂಲದ ಭಾರತ, ರಾಮಾಯಣ, ಭಾಗವತಾದಿಗಳನ್ನು ಆಧರಿಸಿದಂತಹ ಭಕ್ತಿ ಪಂಥದ ಪುನರುಜ್ಜೀವವನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಿದಂಥ ಹಿರಿಮೆ ಶ್ರೀಮನ್ ಮಧ್ವಾಚಾರ್ಯರು.
ಇತಿಹಾಸದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಮುಖ್ಯ ಕ್ಷೇತ್ರ ಉಡುಪಿ ಶ್ರೀಕೃಷ್ಣನಿಂದಾಗಿ. ಆ ಕೃಷ್ಣನು ದ್ವಾರಕೆಯಲ್ಲಿ ತನ್ನನ್ನು ಮಾಡಿಸಿಕೊಟ್ಟ ಪ್ರತಿಮೆ ಎನ್ನುವುದಾಗಿ ದಾಖಲೆಗಳು ಇವೆ. ಅದನ್ನು ಇತ್ತೀಚೆಗೆ ಅಂದರೆ ಒಂದು ಸುಮಾರು 800 ವರ್ಷದ ಕೆಳಗೆ ಆಚಾರ್ಯ ಮಧ್ವರು ಅದನ್ನು ಉಡುಪಿಯಲ್ಲಿ ನೆಲೆಗೊಳಿಸುವ ಮೂಲಕ ಉಡುಪಿ ಕ್ಷೇತ್ರಕ್ಕೆ ವಿಶ್ವದಾದ್ಯಂತ ಹೆಸರನ್ನು ತಂದಿಟ್ಟು, ಹೀಗೆ ಇತಿಹಾಸ ಪ್ರಸಿದ್ಧವಾದ ಒಂದು ಪ್ರತಿಮೆಯೊಂದಿಗೆ ಇತಿಹಾಸ ಪುರುಷರಾಗಿ ನಮಗೆ ಹೆಚ್ಚು ಹತ್ತಿರದವರು ಕರ್ನಾಟಕದಲ್ಲಿ ಅದು ವಿಶೇಷವಾಗಿ ಮಧ್ವಾಚಾರ್ಯರು. ಹೀಗಾಗಿ ಇವತ್ತಿನ ಭಾರತ ಸರ್ಕಾರದ ಅಂಚೆ ಸಮುದಾಯದವರ ಕಚೇರಿಯವರು ಮಾಡುವ ಮುದ್ರಣಗೊಳಿಸಲಿರುವ ಆ ಅಂಚೆ ಚೀಟಿ ಮಧ್ವಾಚಾರ್ಯರದ್ದು ಅತ್ಯಂತ ಪ್ರಶಸ್ತವಾಗಿದೆ. ಈಗಾಗಲೇ ಎಂದೋ ಅದು ಅವರನ್ನು ಹೊತ್ತು ಲೋಕಕ್ಕೆ ಪರಿಚಯ ಆಡಿಸಬೇಕಾಗಿತ್ತು. ಆದರೂ ತಡವಾಗಿ ಆದರೂ ಅದು ವಿಶೇಷವಾಗಿ ಈಗ ಬರುವ ಹೊತ್ತಿನಲ್ಲಿ ಅದು ಸಹ ಪುತ್ತಿಗೆ ಶ್ರೀಪಾದರ ಜನ್ಮ ನಕ್ಷತ್ರದ ದಿನ ಅದು ಬಿಡುಗಡೆಗೊಳ್ಳುವುದರಲ್ಲಿ ಅತ್ಯಂತ ಯೋಗ್ಯ ಅನಿಸಿದೆ.
ಉಡುಪಿಯ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ದಿವ್ಯ ಸನ್ನಿಧಾನದಲ್ಲಿ ಸಕಲ ಸಜ್ಜನರಿಗೆ ಗುರುಗಳಾದ ತ್ರೈಲೋಕ್ಯಾಚಾರ್ಯರಾದ ಶ್ರೀಮನ್ ಮಧ್ವಾಚಾರ್ಯರ ಅಂಚೆ ಚೀಟಿ, ಭಾವಚಿತ್ರ ಇರುವಂತಹ ಅಂಚೆ ಚೀಟಿಯನ್ನು ಭಾರತೀಯ ಅಂಚೆ ಇಲಾಖೆ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ, ಭಾರತೀಯರಿಗೆ, ವೈದಿಕರಿಗೆ, ವಿಶೇಷವಾಗಿ ವೈಷ್ಣವ ಮಾಧ್ವರಿಗೆ ತುಂಬ ಸಂತೋಷವನ್ನು ಕೊಡುವಂತಹ ಸಂಗತಿಯಾಗಿದೆ.
ಈ ಆಗಸ್ಟ್ ತಿಂಗಳ 30ನೇ ತಾರೀಕಿನಂದು ನಮ್ಮ ಭಾರತ ದೇಶದ ಅಂಚೆ ಇಲಾಖೆ ಶ್ರೀಮನ್ ಮಧ್ವಾಚಾರ್ಯರ ಹೆಸರಿನಲ್ಲಿ ಅವರ ಚಿತ್ರ ಇರತಕ್ಕಂತಹ ಒಂದು ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸ್ತಾ ಇರುವಂಥದ್ದು. ಪರ್ಯಾಯ ಪೀಠಾಧೀಶರಾದ ಪುತ್ತಿಗೆ ಮಠಾಧೀಶರ 64ನೇ ಜನ್ಮ ನಕ್ಷತ್ರದ ಜೊತೆ ಜೊತೆಗೆ ವಿಶ್ವದಾದ್ಯಂತ ಭಕ್ತಿ ಸಿದ್ಧಾಂತವನ್ನು ಪ್ರಸರಣ ಮಾಡಿರತಕ್ಕಂತಹ ಶ್ರೀಮನ್ ಮಧ್ವಾಚಾರ್ಯರು, ಶ್ರೀ ಮಧ್ವಾಚಾರ್ಯರು ಕೊಟ್ಟ ಸಿದ್ಧಾಂತವನ್ನು ವಿಶ್ವದಾದ್ಯಂತ ಪ್ರಚಾರ ಮಾಡ್ತಾ ಇರತಕ್ಕಂತಹ ಶ್ರೀ ಪುತ್ತಿಗೆ ಮಠಾಧೀಶರು, ಈ ಎರಡು ಕೊಡುಗೆಗಳನ್ನು ಪ್ರತಿನಿಧಿಸುವ ಒಂದು ವಿಶಿಷ್ಟ ಕಾರ್ಯಕ್ರಮವಾಗಿ ಉಡುಪಿಯ ರಾಜಾಂಗಣದಲ್ಲಿ ಈ ವಿಶಿಷ್ಟ ಸನ್ನಿವೇಶ ಇವತ್ತು ಸಿದ್ಧವಾಗಿದೆ.
ರುಕ್ಮಿಣೀ ದೇವಿಯರು ಶ್ರೀಕೃಷ್ಣದೇವರಿಗೆ ಬರೆದಿರತಕ್ಕಂಥ ಪತ್ರದಲ್ಲಿ ಶ್ರುತ್ವಾ ಗುಣಾನ್ ಭುವನ ಸುಂದರ ಎಂಬುದಾಗಿ ದೇವರ ಗುಣಮಹಿಮೆಗಳ ಚಿಂತನೆಯನ್ನು ವಿಶೇಷವಾಗಿ ಅವರು ನಡೆಸಿದ್ದಾರೆ. ರುಕ್ಮಿಣೀ ದೇವಿಯರು ದೇವರ ಗುಣಗಳ ಮಹತ್ವವನ್ನು ತಾವು ಅನುಸಂಧಾನಪೂರ್ವಕವಾಗಿ ಉಪಾಸನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ಸರ್ವಮೂಲ ಗ್ರಂಥಗಳಲ್ಲಿ ವಿಷ್ಣುವಿನ ದೇವರ ಗುಣಪರಿಪೂರ್ಣತ್ವಾದಿ ಮಹಿಮೆಗಳನ್ನು ತಿಳಿಸುವುದರ ಜೊತೆಗೆ ವಿಶೇಷವಾಗಿ ವಿಷ್ಣು ಸರ್ವೋತ್ತಮತ್ವವನ್ನು ಚೆನ್ನಾಗಿ ಪ್ರತಿಪಾದನೆ ಮಾಡಿದ್ದಾರೆ. ತಮ್ಮ ಶಿಷ್ಯರಿಗೆ ಅದನ್ನು ಸಂದೇಶವಾಗಿಯೂ ನೀಡಿದ್ದಾರೆ. ನಾಸ್ತಿ ವಿಷ್ಣು ಸದೃಶಂ ನನು ದೈವಂ ಎಂಬುದಾಗಿ ಶಿಷ್ಯರಿಗೆ ಲೇಖನವನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಒಂದು ಶ್ರೇಷ್ಠವಾದ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿದ ರುಕ್ಮಿಣೀ ದೇವಿಯರಿಂದ ಪೂಜಿತನಾದ ಶ್ರೀ ಕೃಷ್ಣದೇವರ ಪ್ರತೀಕವನ್ನು ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಉಡುಪಿಯಲ್ಲಿ ಸ್ಥಾಪನೆ ಮಾಡಿ ಅಷ್ಟಮಠದ ಯತಿಗಳು ನಿತ್ಯ ಪೂಜೆ ಮಾಡುವಂತೆ ಅದ್ಭುತವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂತಹ ಕೃಷ್ಣದೇವರ ಪರ್ಯಾಯ ಪೂಜಾ ದೀಕ್ಷೆಯನ್ನು ಹೊಂದಿರತಕ್ಕಂತಹ ಪುತ್ತಿಗೆ ಮಠದ ಪರ್ಯಾಯ ಮಠದ ಶ್ರೀಪಾದರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಶಿಷ್ಯರಾದ ಸುಶ್ರೀಂದ್ರ ತೀರ್ಥರಿಂದ ಕೂಡಿಕೊಂಡು ಚತುರ್ಥ ಪರ್ಯಾಯ ಮಹೋತ್ಸವವನ್ನು ವೈಭವದಿಂದ ನಡೆಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ತಮ್ಮ 64ನೆಯ ಜನ್ಮ ನಕ್ಷತ್ರದ ಪ್ರಯುಕ್ತ ಒಂದು ಅಪೂರ್ವವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಹೆಸರಿನ ಒಂದು ಅಂಚೆ ಚೀಟಿಯ ಅನಾವರಣ ಕಾರ್ಯಕ್ರಮವನ್ನು ನಡೆಸ್ತಾ ಇರುವುದು ಮಾಧ್ವರೆಲ್ಲರಿಗೂ ಕೂಡ ಒಂದು ಹೆಮ್ಮೆಯನ್ನು ಕೊಡತಕ್ಕಂಥ ಒಂದು ವಿಷಯ ಇದು.
ಪರಮಾತ್ಮನ ಏಕಾಂತ ಭಕ್ತರಾದ ಮುಖ್ಯಪ್ರಾಣದೇವರು ಎಲ್ಲ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಪರಮಪಾವನವಾದ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಮೋಕ್ಷ ಮಾರ್ಗವನ್ನು ತೋರಿಸುವ ಮೂಲಕ ಜಗದ್ಗುರುಗಳಾಗಿದ್ದಾರೆ. ಇಂತಹ ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರ ಅಂಚೆ ಚೀಟಿಯು ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಪರಮಪೂಜ್ಯರಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಜನ್ಮ ನಕ್ಷತ್ರ ದಿನದಂದು ಬಿಡುಗಡೆ ಆಗುತ್ತಿರುವುದು ನಮ್ಮೆಲ್ಲ ಭಗವದ್ಭಕ್ತರಿಗೆ ಗೌರವದ ಹೆಮ್ಮೆಯ ವಿಷಯವಾಗಿದೆ.
ಮುಖ್ಯವಾಗಿ ಇವತ್ತಿನ ದಿವಸ ಬಹಳ ಸಂತೋಷದ ದಿವಸ. ಯಾಕಂದರೆ ನಮ್ಮ ಉಡುಪಿಯ ವಿಶ್ವವಿಖ್ಯಾತ ಆ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಜನ್ಮ ನಕ್ಷತ್ರದ ಸುಸಂದರ್ಭ. ಅಂತಹ ಸಂದರ್ಭದಲ್ಲಿ ದೇವತಾ ಸನ್ನಿಧಾನದಲ್ಲಿ ನಾವೆಲ್ಲ ಇಲ್ಲಿಯ ಅಮೆರಿಕಾ ದೇಶದ ಸಿಯಾಟಿಲ್ ಪ್ರಾಂತ್ಯದ ಭಕ್ತಜನರು ಹಾಗೆ ಸಿಬ್ಬಂದಿ ವರ್ಗದವರು ದೇವತಾ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುವುದು. ಮುಖ್ಯವಾಗಿ ಉಡುಪಿಯಲ್ಲಿ 2 ವರ್ಷ ಆ ಕೃಷ್ಣ ಮುಖ್ಯ ಪ್ರಾಣರ ಸೇವೆಯನ್ನು ಮಾಡುವ ಸಂದರ್ಭ ಸುಸಂದರ್ಭ. ಅಂತಹ ಸಂದರ್ಭದಲ್ಲಿ ಎಲ್ಲ ಒಳ್ಳೆ ಒಳ್ಳೆಯ ವಿಷಯವನ್ನು ನಮಗೆ ಕೇಳುವಂಥದ್ದಾಗಿದೆ.